ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತು ಗುರುವಾಯೂರಿನಿಂದ ಮೂರು ಕಿಲೋಮೀಟರ್ ದೂರ, ಅರ್ಥಾತ್ ದೇವಸ್ಥಾನದ ಮೂರು ಕಿಲೋಮೀಟರ್ ದೂರದಲ್ಲಿ ಆನೆ ಬಿಡಾರಕ್ಕೆ ಬಂದಿದ್ದೀವಿ. ಆನೆಗಳು ಹೇಗಿರ್ತವೆ, ದೇವರ ಸೇವೆಯನ್ನು ಮಾಡ್ತಕ್ಕಂಥ ಆನೆಯ ಬಿಡಾರ ಇದು. ಬನ್ನಿ ನೋಡೋಣ ಹೇಗಿದೆ. ಅತ್ಯಂತ ಪ್ರಾಚೀನವಾದಂತಹ ಒಂದು ಬಿಲ್ಡಿಂಗು ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ದೇವಸ್ಥಾನದಿಂದ ಅನತಿ ದೂರದಲ್ಲಿ, ಅರ್ಥಾತ್ ಮೂರು ಕಿಲೋಮೀಟರ್ ದೂರದಲ್ಲಿ ಈ ದಿವ್ಯ ತಾಣ ನಮಗೆ ಕಾಣಿಸ್ತಾ ಇದೆ. ಅನೇಕ ಆನೆಗಳು ಇಲ್ಲಿ ವಾಸ ಆಗಿದೆ ಅಂತಕ್ಕಂಥ ಮಾಹಿತಿ ನಮಗೆ ಬರ್ತಾ ಇದೆ. ಪರ್ಮಿಷನ್ನ ತೆಗೆದುಕೊಂಡು ಕ್ಯಾಮ್ರಾ ಶೂಟ್ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹಳೆಯ ಎಲ್ಲ ಕಟ್ಟಡಗಳ ಸಮೀಕ್ಷೆಯನ್ನು ನಾವೀಗ ಮಾಡ್ತಾ ಇದ್ದೇವೆ. ಜನಸ್ಥೋಮ ಇಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಇಲ್ಲಿನ ಸ್ಥಳೀಯರು ಮತ್ತು ಹೊರಗಿನಿಂದ ದೇವಸ್ಥಾನಕ್ಕೆ ಬಂದ ದರ್ಶನಾರ್ಥಿಗಳು ಈ ಜಾಗಕ್ಕೆ ಬಂದು ತಮ್ಮ ಕಣ್ಣನ್ನು ಸಂತೃಪ್ತಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಕೈಂಕರ್ಯಕ್ಕೆ ಭಾಗಿಯಾಗಿದ್ದಾರೆ. ನೋಡಿ ನೋಡಿ ಕಾಣಿಸ್ತಾ ಇದೆ, ಮೊಟ್ಟ ಮೊದಲ ಆನೆ ನಮ್ಮ ಕಣ್ಣು ಮುಂದೆ ಇದೆ. ಎಪ್ಪತ್ತೈದು ವರ್ಷ ವಯಸ್ಸಾದಂತಹ ಗಂಡು ಆನೆ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕಣ್ಣಿಗೆ ಬಿದ್ದಿದ್ದು. ಒಟ್ಟಾರೆ ಮೂವತ್ತೇಳು ಆನೆಗಳು ಈ ಬಿಡಾರದಲ್ಲಿದೆ. ವಿಶೇಷ ಏನು ಮೂವತ್ತೇಳು ಆನೆಗಳಲ್ಲಿ ಅಂದರೆ, ಎಲ್ಲ ಭಕ್ತಾದಿಗಳು ಅತ್ಯಂತ ಭಕ್ತಿಪೂರ್ವಕವಾಗಿ ಶ್ರದ್ಧೆಯಿಂದ ದೇವಸ್ಥಾನದ ಬಳಕೆಗಾಗಿ, ದೇವರ ಸೇವೆಗಾಗಿ ದಾನವಾಗಿ ಕೊಟ್ಟಿರ್ತಕ್ಕಂಥ ಆನೆಗಳ ಸಂಖ್ಯೆ ಮೂವತ್ತೇಳು. ಅತ್ಯಂತ ಕಿರಿಯ ಆನೆ ಅಂದರೆ ಇಪ್ಪತ್ತೈದು ವರ್ಷ ವಯಸ್ಸಿನ ಆನೆ. ನೋಡಿ ಕಾಣಿಸ್ತಾ ಇದೆ ದಂತ, ಸುಪುಷ್ಟವಾದಂತಹ ದಂತ. ಈಗ ಆಹಾರ ಸೇವಾ ಸಮಯ, ತನ್ನ ಪೂರ್ತಿ ತಾನು ಆಹಾರವನ್ನು ಸೇವನೆ ಮಾಡ್ಕೊಳ್ತಾ ಇದೆ. ಒಂದು ಆನೆಗೆ ಇನ್ನೊಂದು ಆನೆಗೆ ಸಾಕಷ್ಟು ಅಂತರ ಇದೆ, ನೆಮ್ಮದಿಯಾಗಿ ತಿನ್ನಲಿ ಅಂತಕ್ಕಂಥದ್ದು. ನಾವಿಲ್ಲಿ ಆಹಾರವನ್ನು ನೋಡ್ಬೋದು. ಮರದ ಟೊಂಗೆಗಳು, ಎಲೆಗಳು. ನಾವು ಈ ಹಿಂದೆ ನೋಡಿದ ಹಾಗೆ ಬಾಳೆ ಎಲೆಯ, ಬಾಳೆ ಮರದ ಪೂರ್ತಿ ಭಾಗವನ್ನು ಕಡಿದು ಆನೆಗೆ ಆಹಾರವಾಗಿ ಹಾಕ್ತಕ್ಕಂಥ ಒಂದು ಪದ್ಧತಿ ಇಲ್ಲಿದೆ. ಮಧ್ಯ ಮಧ್ಯ ಆನೆ ಸಂಚಾರಕ್ಕಾಗಿ ರಸ್ತೆಗಳನ್ನು ತುಂಬ ಶುಚಿತ್ವದ ರೀತಿಯಿಂದ ಇಟ್ಟಿದ್ದಾರೆ. ಈಗ ನೋಡಿ, ಮತ್ತೊಂದು ಗಂಡು ಆನೆ ತನ್ನ ಮಧ್ಯಾಹ್ನದ ಆಹಾರವನ್ನು ಸೇವನೆ ಮಾಡ್ತಕ್ಕಂಥ ಸಂದರ್ಭ. ತುಂಬ ಶೀತಮಯ ವಾತಾವರಣ. ನೀವು ಕ್ಯಾಮ್ರಲ್ಲಿ ನೋಡ್ತಾ ಇರ್ಬೋದು, ಒಂದು ಆನೆಗೆ ಇನ್ನೊಂದು ಆನೆಗೆ ಸಾಕಷ್ಟು ಅಂತರ ಇದೆ. ಕಣ್ಣಿಗೆ ಒಟ್ಟಿಗೆ ಕಾಣುತ್ತೆ. ಆದರೆ ಇಲ್ಲಿಂದ ಅಲ್ಲಿ ನಾವು ಮುಟ್ಟಬೇಕು ಅಂದಾಗ ಮತ್ತೊಮ್ಮೆ ತಿರುವು ತಿರ್ಕೊಂಡು ಬೇರೆ ರಸ್ತೆಯಿಂದ ಆ ಭಾಗಕ್ಕೆ ನಾವು ಹೋಗಿ ಆ ಆನೆಯನ್ನು ನೋಡ್ತಕ್ಕಂಥ ಒಂದು ಪರಿಸ್ಥಿತಿ ನಮಗೆ ಒದಗಿ ಬರ್ತಾ ಇರುತ್ತೆ.
ನಿರ್ಮಲವಾದಂಥ ಶಾಂತಿಯುಕ್ತ ವಾತಾವರಣ. ಈಗ ಕೆಲವೊಂದು ಜೆ ಸಿ ಬಿಗಳು ಕೆಲಸ ಮಾಡ್ತಾ ಇದೆ, ಕಟ್ಟಡಗಳ ಕೆಲಸ ಅಭಿವೃದ್ಧಿ ಕಾರ್ಯಕ್ರಮ ಆಗ್ತಾ ಇರೋದ್ರಿಂದ ಸ್ವಲ್ಪ ಬೇರೆ ಬೇರೆ ಚಟುವಟಿಕೆಗಳು ನಡೀತಾ ಇದೆ. ಅದು ಬಿಟ್ಟರೆ ಹಂಸ ಪಕ್ಷಿಗಳು ಅತಿ ಹೆಚ್ಚಿನ ಮಟ್ಟದಲ್ಲಿದೆ, ತಂಪಾಗಿದೆ. ಎಲ್ಲ ಕಡೆ ದಟ್ಟವಾದಂಥ ಮರ ಗಿಡಗಳ ತಾಣ ಇದಾಗಿದೆ. ಒಳ್ಳೆಯ ನೀರಿನ ವ್ಯವಸ್ಥೆಗಳಿದೆ. ಶುಭ್ರವಾಗಿರ್ತಕ್ಕಂಥ ಪರಿಸರ ಇಲ್ಲಿ ಒದಗಿ ಬಂದಿದೆ ಅಂತಕ್ಕಂಥದ್ದು. ಅಲ್ಲಲ್ಲಲ್ಲಲ್ಲಲ್ಲಿ ಎಲ್ಲೆಲ್ಲಿ ಹೋದರೆ ಅಲ್ಲಲ್ಲಲ್ಲಿ ಆನೆಗಳ ಒಂದು ಆಹಾರ ಸೇವನಾ ಸಮಯ. ಈಗ ನೋಡಿ, ಮಾವುತನ ಜೊತೆ ಒಂದಾನೆ ಗಜಗಾಂಭೀರ್ಯ ಅಂತ ಹೇಳ್ತೀವಲ್ಲ, ಇದೆ ಗಜಗಾಂಭೀರ್ಯದಿಂದ ನಡೆದುಕೊಂಡು ಬರ್ತಾ ಇರತಕ್ಕಂಥ ಗಂಡು ಆನೆ. ಆ ಆಕೃತಿ ನೋಡಿ, ಆ ಗಾತ್ರವನ್ನು ನಾವು ಊಹೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಗಾತ್ರದ ಆನೆ. ಅದಕ್ಕೆ ಆ ಸರಪಳಿ ಅಂತ ಹಾಕಿದ್ದಾರೆ. ಅದು ಮನಸ್ಸು ಮಾಡಿದ್ರೆ ಅದನ್ನು ಕೇಳೋದನ್ನು ಯಾವ ಲೆಕ್ಕ ಅದಕ್ಕೆ. ಅದರ ಮಧ್ಯದಲ್ಲಿ ಇದನ್ನೇ ನೋಡಿ ಹೇಳೋದು, ಆನೆ ನಡೆದಿದ್ದೇ ದಾರಿ ಅಂತ. ಆ ಸರಪಳಿಗಳ ಸದ್ದು, ಅದಕ್ಕೊಂದು ಕಡಿವಾಣ ಹಾಕಬೇಕು, ತನ್ನ ಓಡಾಟಕ್ಕೆ ಒಂದು ಹಿಡಿತವನ್ನು ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಾವುತರು ಸಂಜೆ ವಾಯುವಿಹಾರಕ್ಕೆ ಆನೆಯನ್ನು ತೆಗೆದುಕೊಂಡು ಹೋಗ್ತಿರ್ತಕ್ಕಂಥ ಸಂದರ್ಭ. ಅನೇಕ ಪ್ರೇಕ್ಷಕರು ಈ ಪ್ರವಾಸಿ ತಾಣಕ್ಕೆ ಕಣ್ತುಂಬಿಕೊಳ್ಳಿಕ್ಕೆ ಬಂದಿದ್ದಾರೆ. ವಿಶೇಷ ಏನಪ್ಪ ಅಂದರೆ, ಎಲ್ಲ ಆನೆಗಳನ್ನು ದಾನವಾಗಿ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಪ್ರತಿನಿತ್ಯ ಮೂರರಿಂದ ಐದು ಆನೆಗಳು ಪ್ರಾಕಾರೋತ್ಸವದಲ್ಲಿ ಭಾಗಿಯಾಗಿ ದೇವರ ಸೇವೆಗೆ ತನಗೆ ತಾನು ಮುಡುಪಾಗಿಟ್ಟಿರ್ತಕ್ಕಂಥ ಒಂದು ಸಂದರ್ಭ ಈ ಕ್ಷೇತ್ರದಿಂದ ನಾವು ಕಾಣಬಹುದು. ನಾವು ನೋಡ್ತಾ ಇದ್ದೀವಿ ಆನೆ ಲದ್ದಿ. ಬರೀ ಬಾಯಲ್ಲಿ ಕಿವಿಯಲ್ಲಿ ಬೇರೆಯವ್ರು ಹೇಳಿದ್ದನ್ನು ಕೇಳ್ತಾ ಇದ್ವಿ. ಆ ಗಜಗಾತ್ರದ ಮಲ ವಿಸರ್ಜನೆ ಏನು ಮಾಡಿದೆ, ಅತ್ಯಂತ ಪೌಷ್ಟಿಕಯುಕ್ತ, ಅತ್ಯಂತ ನಾರಿನಾಂಶವುಳ್ಳಂತಹ ಈ ಆನೆಯ ತ್ಯಾಜ್ಯ ಅನೇಕ ಗಿಡಗಳ ಉನ್ನತ ಮಟ್ಟದ ಬೆಳವಣಿಗೆಗೆ ಒಂದು ಸಕಾರಾತ್ಮಕ ಕೆಲಸ ಮಾಡುತ್ತೆ. ಆನೆ ಲದ್ದಿಗೂ ಕೂಡ ತನ್ನದೇ ಆದಂಥ ಒಂದು ಶಕ್ತಿ, ತಾಕತ್ತು ಈ ಪರಿಸರವನ್ನು ಉಳಿಸಲಿಕ್ಕೆ ಪರ್ಯಾವರಣದ ಅಭಿವೃದ್ಧಿಯ ನಿಟ್ಟಿನಲ್ಲಿ ಇದೆ ಅಂದರೆ ತಪ್ಪಾಗಲಾರ್ದು. ನೋಡ್ತಾ ಇದ್ದೀರಾ, ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಜನಿಸಿದಂಥ ಹೆಣ್ಣು ಆನೆ, ಹೆಸರು ನಂದಿನಿ.
ಇಪ್ಪತ್ತೆಂಟು ಸಲಿ ಉತ್ಸವಗಳಲ್ಲಿ ಸಕ್ರಿಯವಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ, ಅರ್ಥಾತ್ ತನ್ನ ಸೇವೆಯನ್ನು ಭಗವಂತನಿಗೆ ಕೊಟ್ಟಕ್ಕಂತಹ ಕೀರ್ತಿ ಈ ಹೆಣ್ಣು ಆನೆಗೆ ಸಲ್ಲಿಸುತ್ತೆ ಅಂದರೆ ತಪ್ಪಾಗಲಾರ್ದು. ಬಹುಶಃ ಅದರ ಚಟುವಟಿಕೆಗಳು ಜಾಸ್ತಿ ಆಗಿರಬೇಕು. ಅತ್ಯಂತ ಕಠಿಣವಾದಂಥ ದಪ್ಪ ಸರಪಳಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ದಪ್ಪ ಸರಪಳಿಯನ್ನು ಹಾಕಿ ಅದಕ್ಕೆ ಕಟ್ಟಾಕ್ತಕ್ಕಂಥ ಒಂದು ಪ್ರಯತ್ನ ಇಲ್ಲಿ ಮಾವುತರು ಮಾಡ್ತಾ ಇದ್ದಾರೆ. ಅನೇಕ ಮಾವುತರು ಸಕ್ರಿಯವಾಗಿ ಆನೆಗಳ ಕಷ್ಟ ಸುಖಗಳಲ್ಲಿ, ಆನೆಗಳ ಅಭಿವೃದ್ಧಿಯಲ್ಲಿ, ಏಳಿಗೆಗಳಲ್ಲಿ ತಮ್ಮದಾದಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ ಗಮನಾರ್ಹ ಮತ್ತು ಅಭಿನಂದನಾರ್ಹ ಕೂಡ.
Uh, near about sixty-four years.
ಹಾಂ, sixty four years. ಹಾಂ, what is youngest one?
Youngest, uh, they are uh, twenty-five years old. The second, uh, the corner, second one, second, third one, Lakshmi Narayan.
ಹಾಂ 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 that is how how many years old?
Approx twenty-five.
Twenty. No small babies.
No, no.
How many are there here?
thirty-eight.
Thirty?
Thirty eight.
Eight.
How many male, how many female?
Four female.
All male. And every year uh, new babies will come?
No, no, no.
All age bar elephants. Oh. From where you will get these elephants?
Is it?
From where will you get the elephants from?
Uh, the offering.
Public will offer. How much money for one elephant?
Public will offer. I, I don't know.
They have to pay to the government and give it to the temple.
The, uh, no need for giving uh, money to the person. They offering uh, free.
Correct. But where will they buy the elephant? From the government.
I don't know.
You are from forest department.
No, we are the uh, Devaswom
Temple. Oh. How many acres of land this is?
Near about sixty acre.
sixty acres. What you will feed for the elephants?
Palm tree leaf, eh?
Ah, palm tree leaves.
Palm tree leaf, uh, grass, or a banana trees, banana stump, uh, stump.
Ah, stem, stem. Ah. We are not supposed to touch.
Hmm?
Can touch the elephants?
No, no, not allowed.